ಎಲ್ರಿಗೂ ನಮಸ್ಕಾರ. ಓಂ ವೆಂಕಟೇಶ್ವರಾಯ ನಮಃ. ಗೋವಿಂದ ಗೋವಿಂದ ಗೋವಿಂದ! ಏಡ್ಕೊಂಡವಾಡ ಏಡ್ಕೊಂಡವಾಡ! ಎಲ್ರಿಗೂ ನಮಸ್ಕಾರ. ಏನು ಇವತ್ತು ತಿರುಮಲ ತಿರುಪತಿ ದೇವಸ್ಥಾನ ಒಂದು ಗರುಡ ಸೇವೆಗೆ ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟಿಂದ ಇವತ್ತು ಸುಮಾರು 10 ಟನ್ನು ಟೊಮೊಟೊವನ್ನು ಇಲ್ಲಿ ಗರುಡ ಸೇವೆಗೆ ಇಲ್ಲಿಂದ ಎಲ್ಲ ನಮ್ಮ ಮಂಡಿ ಮಾಲೀಕರು ಮತ್ತು ರೈತ ಬಾಂಧವರು ಮತ್ತು ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಎಲ್ಲರೂ, ನಮ್ಮ ಎಲ್ಲ ಸಾರ್ವಜನಿಕರು ಎಲ್ಲರೂ ಸೇರಿ ಇವತ್ತು ಈ ಒಂದು ಟೊಮಾಟೋನ ಲೋಡ್ ಮಾಡಿ, ಪೂಜೆ ಮಾಡಿ ಎಲ್ಲರೂ ಇಲ್ಲಿಂದ ಆ ತಿರುಮಲ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದೀವಿ. ಏನಂದರೆ ಇವತ್ತು ವರ್ಷಕ್ಕೆ ನಾಲ್ಕು ಸಲ ಬ್ರಹ್ಮೋತ್ಸವ, ಗರುಡ ಸೇವೆ, ವೈಕುಂಠ ಏಕಾದಶಿ, ಈ ಥರ ಒಂದು ಕಾರ್ಯಕ್ರಮಗಳಿರೋ ಕಡೆ ನಾವು ಇಲ್ಲಿಂದ ಕಳಿಸ್ತಾ ಇದ್ದೀವಿ. ನಮ್ಮ ಅದೃಷ್ಟ ಏನಂದರೆ, ನಮ್ಮ ಅದೃಷ್ಟ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿಗೆ ಏನು ಅದೃಷ್ಟ ಅಂದರೆ, ಸುಮಾರು 19 ವರ್ಷಗಳಿಂದ ಇಲ್ಲಿ ಟೊಮಾಟೊ ಕಳಿಸ್ತಾ ಇದ್ದೀವಿ. ಇವತ್ತು 15 16 ಅರ್ಜಿಗಳು ಬಂದಿದೆ, ನಾವು ಕಳಿಸಿ, ನಾವು ಕಳಿಸಿ, ನಾವು ಕಳಿಸಿ ಅಂತ. ಇವತ್ತು ನಮ್ಮ ಪಲಮನೇರು ರವೀಂದ್ರ ರೆಡ್ಡಿ ಅವರ ಒಂದು ಸಮ್ಮುಖದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಆ ದೇವರು ಯಾವಾಗಲೂ ಈ ಥರ ಇರಲಿ. ಇವತ್ತು ವಡ್ಡಹಳ್ಳಿ ಮಾರ್ಕೆಟಲ್ಲಿ ಈ ತರಕಾರಿಯನ್ನು ಕಳಿಸೋದು ಸ್ಟಾರ್ಟ್ ಮಾಡಿದ್ದು ನಮ್ಮ ರವೀಂದ್ರ ರೆಡ್ಡಿ, ಕಿಶೋರ್ ಸಾರು, ಕಿಶೋರ್ ಸ್ವಾಮಿ ಅವರು, ಇವರು ಬಂದು ಮತ್ತು ರವಿ ಅವರು ಬಂದು ಇಲ್ಲಿ ಸ್ಟಾರ್ಟ್ ಮಾಡಿದ್ದು. ಇವತ್ತು ಭಕ್ತಾದಿಗಳು ಕೊಡೋಕ್ಕೆ ಒಂದು ಫಸ್ಟ್ ಅರ್ಜಿ ಹಾಕಬೇಕಾಗುತ್ತೆ ಅಷ್ಟು ತರಕಾರಿ ಕಳ್ಸೋಕ್ಕೆ. ಈ ಗರುಡ ಸೇವೆಗೆ ಸುಮಾರು 30ರಿಂದ 40 ಟನ್ ತರಕಾರಿ ಹೋಗ್ತಾ ಇದೆ. ಇಲ್ಲಿಂದ ಒಂದು ಟೊಮಾಟೊ, ನಮಗೆ ಟೊಮಾಟೊ ಮಾತ್ರ ಹೇಳಿದ್ರು, ಟೊಮಾಟೊ ಒಂದು 10 ಟನ್ನು ಇಲ್ಲಿ ಕಳಿಸ್ತಾ ಇದ್ವಿ. ಸುಮಾರು ಇದು ಹೊಸೂರು, ಹೊಸೂರು, ಸರ್ಜಾಪುರ ಮತ್ತು KR market, Bagalur ಎಲ್ಲ ಕಡೆಯಿಂದನೂ ತರಕಾರಿ ಕಳಿಸ್ತಾ ಇದ್ದಾರೆ.
ಹೊಸೂರು, ಸರ್ಜಾಪುರ.
ಅವ್ರಿಗೂ ಆ ದೇವರ ಆಶೀರ್ವಾದ ಇರಲಿ, ಚೆನ್ನಾಗಿರಲಿ. ಅದೇ ರೀತಿ ಇವತ್ತು ಎಲ್ಲರೂ ಬಂದು ಈ ದೇವ್ರಿಗೆ ಇಷ್ಟು ಅದ್ಧೂರಿಯಾಗಿ ಲೋಡ್ ಮಾಡಿ ಕಳಿಸ್ತಾ ಇದ್ದೀರಿ. ಈ ದೇವ್ರಿಗೆ ಒಂದು ಪ್ರತಿ ವರ್ಷನೂ ಕಳಿಸಿದ್ದಕ್ಕೆ ಇವತ್ತು ಎಲ್ಲರೂ ಚೆನ್ನಾಗಿದ್ದಾರೆ. ಮುಖ್ಯವಾಗಿ ರೈತರು ಚೆನ್ನಾಗಿರ್ಬೇಕು ಅಂತೇಳಿ ನಾವು ಪೂಜೆ ಮಾಡಿ ಇವತ್ತು ಈ ದೇವರ ಒಂದು ಕೃಪೆಯಿಂದ ಸುಮಾರು 4 ಲಕ್ಷದಿಂದ 5 ಲಕ್ಷ ಭಕ್ತಾದಿಗಳು ಬರುವಂಥ ಒಂದು ನಿರೀಕ್ಷೆ ಇದೆ ತಿರುಮಲಗೆ. ಆ ಭಕ್ತಾದಿಗಳೆಲ್ಲರಿಗೂ ಅನ್ನದಾನವನ್ನು ಕೊಡೋಕ್ಕೆ ತಿರುಮಲ ದೇವಸ್ಥಾನ ಕಮಿಟಿಯನ್ನು ಆಚರಿಸಲಾಗಿದೆ. ಒಳ್ಳೆ ಒಳ್ಳೆ ನೀಟ್ನೆಸ್ ಇದೆ, ಒಳ್ಳೆ ಕುಡಿಯೋ ನೀರಾಗಲಿ, ಒಂದು ಪ್ಲೇಸಿಂಗ್ ಆಗಲಿ, ಭಕ್ತಾದಿಗಳು ಬರೋ ಭಕ್ತಾದಿಗಳಾಗಲಿ, ಎಲ್ರಿಗೂ ಸಹ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಆಗದಿರ ಮಾರ್ಕೆಟ್ ಅದು ದೇವಸ್ಥಾನ ಕಮಿಟಿ ಒಳ್ಳೆ ಒಂದು ಮಾರ್ಗಸೂಚನದಲ್ಲಿ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಎಷ್ಟೇ ಭಕ್ತಾದಿಗಳು ಬಂದ್ರೂ ಕೂಡ ಸಹ ಹೋಗಿ ಆ ದೇವ್ರ ದರ್ಶನ ಮಾಡೋಕ್ಕತ್ತು. ನೀವು ಇಲ್ಲಿಂದ ದೇವರ ದರ್ಶನ ಹೋಗಿ ಒಂದು ಸುಮಾರು 28ನೇ ತಾರೀಕು ನಾಳೆಗೆ ಗರುಡ ಸೇವೆ ಇರುತ್ತೆ. ಎಲ್ಲ ಭಕ್ತಾದಿಗಳು ಹೋಗಿ ಆ ದೇವರ ದರ್ಶನ ಮಾಡಿಕೊಂಡು ಆ ದೇವರ ದರ್ಶನದಿಂದ ಎಲ್ಲರೂ ಚೆನ್ನಾಗಿರ್ಬೇಕು, ಆರೋಗ್ಯ ಇರಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಫಸಲಾಗಬೇಕು ರೈತರಿಗೆ ಅಂತೇಳಿ ಎಲ್ಲರೂ ಆ ದೇವರ ದರ್ಶನ ಮಾಡ್ಕೊಂಡ್ ಬರಬೇಕು. ಯಾಕಂದ್ರೆ ನಾವು ಇವತ್ತು ಹೇಳ್ತೀನಿ, ಇವತ್ತು ನಮ್ಮ ಮಾರ್ಕೆಟ್ ಯಾವ ಥರ ಇತ್ತು, ಯಾವ ಥರ ಬೆಳೆದಿದೆ. ಇವತ್ತು ನಾವು ಒಂದು ಇಲ್ಲಿಂದ ನಾವು ಕಲಿಸಿದ್ದು ಎಲ್ಲ ಮಾರ್ಕೆಟಿಂದ ಎಲ್ಲ ರೈತರು, ಎಲ್ಲ ವ್ಯಾಪಾರಸ್ಥರು ಇವತ್ತು ನಾವು ಕಲಿಸ್ತಾ ಇದ್ದೀವಿ. ಯಾಕಂದ್ರೆ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನದಾನಕ್ಕೆ ಇಲ್ಲಿಂದ ಕಲಿಸ್ತಾ ಇದೆ. ಅಂದ್ರೆ ಅದೇ ನಾನು ಹೇಳೋದು, ಸೇವೆ ಮಾಡೋದು ಅಂತಂದ್ರೆ ಈ ಥರ. ಈ ಸೇವೆ ಮಾಡಿದ್ರೆ ಇವತ್ತು ನಮಗೆ ಬೇಡ ಸಾಕು ಅಂತ ದೇವಸ್ಥಾನ ಹೇಳ್ತಾ ಇದೆ, ಅಷ್ಟು ತರಕಾರಿ ಅಷ್ಟು ಇದು ಹೋಗ್ತಾ ಇದೆ. ಎಲ್ಲ ಸೇವೆ ಮಾಡ್ತಾ ಅಂತ ಭಕ್ತಾದಿಗಳು ಇವತ್ತು ಅದೇ ನಾನು ಹೇಳೋದು, ಇದೇ ಥರ ನಾವು ಸೇವೆ ಮಾಡ್ತಾ ಇದ್ರೆ ಬಡತನ ಅನ್ನೋದು ಮುಕ್ತಿ ಆಗುತ್ತೆ, ಬಡತನ ಅನ್ನೋದು ಮುಕ್ತ ಆಗುತ್ತೆ. ಯಾವತ್ತು ನಾವು ಒಬ್ಬರಿಗೆ ನಾಲ್ಕು ಜನ ಮಾಡಿದ್ರೆ, ನಾಲ್ಕು ಜನ ನಾಲ್ಕು ಜನ ಮಾಡಿದಾಗ ಯಾರಿಗೆ ಪ್ರಾಬ್ಲಮ್ ಇಲ್ಲದ ಒಂದು ಒಳ್ಳೆಯ ಒಂದು ಕೆಲಸಗಳಾಗುತ್ತೆ. ಇದೇ ಥರ ನಾವು ಸೇವೆಗಳು ಮಾಡ್ಕೋಬೇಕು. ಈ ಸೇವೆಗಳು ಮಾಡೋದ್ರಿಂದನೇ ನಮಗೆ ದೇವರು ಒಳ್ಳೆ ಮಾಡೋದು. ಇವತ್ತು ನಮ್ಮ ಮಾರ್ಕೆಟ್ ಎಲ್ಲಿತ್ತು, ಎಲ್ಲಿದೆ, ಎಲ್ಲಿ ಹೋಗಿದೆ, ಯಾವುದು ಇದಕ್ಕೆಲ್ಲ ಕಾರಣ ನಮ್ಮ ರೈತ ಬಾಂಧವರು. ಆ ರೈತರ ಆಶೀರ್ವಾದದಿಂದ ಇವತ್ತು ರೈತರ ಹಬ್ಬ ಅಂತ ಹೇಳ್ಬೇಕು, ಇಲ್ಲಿ ರೈತರ ಹಬ್ಬ ಅಂತ ಹೇಳ್ಬೋದು ಇವತ್ತಿಲ್ಲಿ. ಅಷ್ಟು ನಮಗೆ ಒಂದು ಖುಷಿ ಆಗುತ್ತೆ. ರೈತರು ಬೆಳೆದು ಬಂದಿರೋ ಒಂದು ಟೊಮಾಟೋನ ಇವತ್ತು ನಾವು ತಿರುಮಲ ಕಳಿಸ್ತಾ ಇದ್ದೇವೆ ಅಂದ್ರೆ ಅವರ ರೈತರ ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಆಗಿದೆ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ಮೂಲೆ ಮೂಲೆಯಲ್ಲಿ ಗೊತ್ತು ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಎಲ್ಲಿದೆ ಅಂತ. ಇವತ್ತು ಕೋಲಾರ ಜಿಲ್ಲೆ ಅಂತ ಹೇಳ್ತಾ ಇದ್ವು, ಕೋಲಾರ ಜಿಲ್ಲೆ ಡಿಸ್ಟಿಕ್ ಅಂತ ತಿಳಿತಾ ಇತ್ತು. ಇವಾಗ ಮಾರ್ಕೆಟ್ಗಳು ತಿಳಿತಾ ಇದೆ. ಒಡ್ಡಲ್ಲಿ ಮಾರ್ಕೆಟ್ ಅಂದ್ರೆ ಟೋಟಲ್ ಇವಾಗ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಮಾರ್ಕೆಟ್ ಎಲ್ಲಿ ಗೊತ್ತಾಗಿದೆ. ಅದಕ್ಕೆ ನಿಮ್ಮ ಎಲ್ಲ ನಮ್ಮ ರೈತರ ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ದೊಡ್ಡದಾಗಿ ಇದಾಗ ಇದಕ್ಕೆ ನಾವು ಸುಮಾರು 19 ವರ್ಷಗಳಿಂದ ಈ ಟೊಮಾಟೊವನ್ನು ಸೇವೆಗೆ ಯಾವುದೇ ಒಂದು ದೇವಸ್ಥಾನಕ್ಕೆ, ಯಾವ ದೇವಸ್ಥಾನ ಆಗಲಿ, ಧರ್ಮಸ್ಥಳ ಆಗಲಿ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಯಾದಗಿರಿ ಚಂಚುಗರಿ ಮಠ ಮತ್ತು ಯಾವ ದೇವಸ್ಥಾನ, ಕಾಣಿಪಾಕಂ ಆಗಲಿ, ಕಾಣಿಪಾಕ ಬ್ರಹ್ಮೋತ್ಸವಕ್ಕೆ ಇಲ್ಲಿ ನಮ್ಗೆ ಇದು ಯಾವುದಕ್ಕೆ ಹೋಗ್ಬೇಕಾದ್ರೂ ನಮ್ಮ ರವೀಂದ್ರ ರೆಡ್ಡಿ ಅವರು ಬಂದು ಇವತ್ತು ನಮಗೆ ಇಲ್ಲಿ ಗಾಡಿ ಬರ್ಬೇಕಂದ್ರೆ ರವೀಂದ್ರ ರೆಡ್ಡಿ ಅವರ ಕಾರಣ. ಯಾಕಂದ್ರೆ ಇವತ್ತು ನಮಗೆ ನಮ್ಗೆ ಬೇಕು, ನಮ್ಗೆ ಬೇಕು, ನಮ್ಗೆ ಬೇಕಂದ್ರೆ, ಯಾಕಂದ್ರೆ 19 ವರ್ಷದಲ್ಲಿ ನಮಗೆ ಕೊಟ್ಟಿರೋದಂಥ ಒಂದು ಆ ದೇವರ ಒಂದು ಕೃಪೆಯಿಂದ ಇವತ್ತು ವರ್ಷ ವರ್ಷ ನಮಗೆ ಗಾಡಿ ಬರ್ತಾ ಇದೆ. ಇವತ್ತು ಲೋಡ್ ಮಾಡಿದ್ದೀವಿ. ಇನ್ನೂ ನಾವು ಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ಕೊಡ್ತೀವಿ ಅಂದರೆ ರೆಡ್ಡಿ ಅವರು ಸಾಕು, ನಮ್ಮ ಗಾಡಿ ಫುಲ್ ಆಗಿದೆ ಸಾಕು ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಎಲ್ಲರೂ ಬಂದು ಈ ಒಂದು ಆಶೀರ್ವಾದ ಮಾಡಿದ್ದಕ್ಕೆ ನೀವೆಲ್ಲರೂ ಒಂದು ಆ ದೇವರ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು. ಇದಕ್ಕೆ ನಮ್ಮ ಪಲಮನೇರ್ ರವೀಂದ್ರ ರೆಡ್ಡಿ ಅವರು ಸಾಥ್ ಕೊಟ್ಟು ನಮಗೆ ಈ ಒಂದು ಈ ಮಾರ್ಗಸೂಚಿಯಲ್ಲಿ ಆ ದೇವರ ದರ್ಶನಕ್ಕೆ, ದೇವರ ಅನ್ನದಾನಕ್ಕೆ ಎಲ್ಲದಕ್ಕೂ ಕೊಡೋಕ್ಕೆ ನಮ್ಮ ರವೀಂದ್ರ ರೆಡ್ಡಿ ಅವರ ಒಂದು ಕಾರಣ. ಇದಕ್ಕೆ ನಾವು ವರ್ಷ ವರ್ಷ ಇದೇ ರೀತಿ ಕಳಿಸ್ತಾ ಇದ್ದೀವಿ. ನೀವೆಲ್ಲರೂ ಈ ದೇವರ ದರ್ಶನ ಮಾಡ್ಕೊಂಡ್ ಬರಬೇಕು. ನಾಳೆ ಹೋಗಿ 28ನೇ ತಾರೀಕು ಒಳ್ಳೇದಾಗತ್ತೆ. ಗರುಡ ಸೇವೆ ಅಂತ ಬರುತ್ತೆ. ಸುಮಾರು 4 ಲಕ್ಷದಿಂದ 5 ಲಕ್ಷ ಭಕ್ತಾದಿಗಳು ಬರ್ತಾ ಇದ್ದಾರೆ. ನೀವೆಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡ್ ಬರಬೇಕು. ನೀವೆಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಆರೋಗ್ಯ ಇರ್ಬೇಕಂತೇಳಿ ಇವತ್ತು ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಮಾಡುವಂಥ ಸೇವೆಯನ್ನು ಗುರುತಿಸಿ ನಮ್ಮ ಮಾರ್ಕೆಟಿನ ಎಲ್ಲರೂ ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇದೇ ಒಂದು ಸರ್ವಿಸ್ ಮಾಡಿ, ಒಳ್ಳೆಯ ಒಂದು ದೇವಸ್ಥಾನಗಳಿಗೆ ಒಂದು ಸರ್ವಿಸ್ ಮಾಡಿ, ಎಲ್ಲ ಭಕ್ತಾದಿಗಳಿಗೆ ಒಂದು ಪ್ರಸಾದನ ಕೊಡುವಂಥ ಒಂದು ಸಮ್ಮುಖದಲ್ಲಿ ಇವರು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಇವ್ರಿಗೆ ಒಂದು ಅದು ದೇವಸ್ಥಾನ ಕಮಿಟಿ ಕೂಡ ಇವ್ರಿಗೆ ಒಂದು ಸನ್ಮಾನ ದೊಡ್ಡದಾಗಿ ಮಾಡಿದ್ದಾರೆ. ಇಷ್ಟು ಡೋನರಲ್ಲಿ ನಂಬರ್ 1 ಆಗ್ತಾ ಇದ್ದಾರೆ ಇವತ್ತು. ಇದರಲ್ಲಿ ಎಲ್ಲರಿಗೂ ಹೋಗಿ, ಎಲ್ಲ ಕಡೆ ಮಾರ್ಕೆಟ್ಗೆ ಹೋಗಿ ಈ ಒಂದು ಇವತ್ತು ದೇವಸ್ಥಾನಕ್ಕೆ ವರ್ಷಕ್ಕೆ ಸುಮಾರು ಟನ್ಗಳನ್ನು ಕಳಿಸ್ತಾರಂತ ನಮ್ಮ ರವೀಂದ್ರ ಅವರಿಗೆ ಒಂದು ದೇವರ ಆಶೀರ್ವಾದ ಇರಬೇಕು ಅಂತ ಹೇಳ್ತಾರೆ.
ఓం నమో వెంకటేశాయ. చాలా సంతోషకరమైన విషయాన్ని మనం 15 ఏళ్ళ నుంచి చెప్పుకుంటూనే ఉన్నాము. ఏం చెప్పాలో నాకు కూడా అర్థం కావడం లేదు మీ మార్కెట్ గురించి. ప్రపంచమంతా ఎన్నో మార్కెట్లు ఉన్నాయి ఇలా ఇచ్చేటువంటి మార్కెట్లు. మాకు ఇప్పటికే దాదాపు ఒక 15 మార్కెట్లు ఉంటాయి మాకు కూరగాయలు ఇచ్చేటువంటి మార్కెట్లు. తెల్లారిపోతే సాయంత్రం వరకు పడుతుంది మాకు లోటు చేయడం అనేది. హొసూరు ఇట్లా ఎన్నో ఉన్నాయి మాకు. సాయంత్రం మేము 6 గంటలకు పడుతుంది లోడ్ చేసి తిరుమలకు పంపించాలంటే. మీరు ఏం చేసుకున్న అదృష్టమేమో, ఈ వడ్డిపల్లి వాళ్ళు చేసుకున్న అదృష్టమేమో. గరుడ సేవకి రేపు దాదాపు 5 లక్షల మంది భక్తులు ఇచ్చేస్తున్నారు. మాకు ముందే ప్లానింగ్, దేవస్థానంలో వాళ్ళకే ప్లానింగ్ ఇది. వడ్డిపల్లి మార్కెట్ నుంచి మనకి టమాటాలు భారీ స్థాయిలో వస్తాయి. ఇది రెండో వాళ్ళు ఏమంటా ఉంటారంటే ఆప్లికాయ లాగా ఉంటుంది ఇది కాయ, ఇది మామూలుగా టమాటాలు అంటారు వాళ్ళు. మనకి ఈ కాయ వచ్చినదంటే మనకు బ్రహ్మోత్సవాలు సక్సెస్ఫుల్ అయిపోతుంది అనేసి ముందునే వాళ్ళు ఫిక్స్ అయిపోయింటారు వాళ్ళు దేవస్థానం వాళ్ళు. అది నిజంగానే మీ వడ్డిపల్లికి దేవుడిచ్చిన భాగ్యము. ఈరోజు దాదాపు 30 టన్నులు కూరగాయలు పంపిస్తున్నాం. బాగులూరు నుండి, సజ్జాపూర్ నుండి జయరామరెడ్డి ఒక లోటు కొనిచ్చాడు, పలమనేరు నుండి మురుగేశ్ అన్న ఒక లోటు కొనిచ్చాడు. అవంతా వెజిటేబుల్. టమాటాలు అయితే ఒక వడ్డిపల్లి తప్పితే ఇంకెక్కడ రాదు భారతదేశంలో, ఎక్కడ రాదు. ఈ వడ్డిపల్లి మార్కెట్ నుంచినే వస్తుంది. నిజంగానే వెంకటేశ్వర స్వామి ఆశీస్సులు మీకు అందరికీ పుష్కలంగానే ఉంటాయి. మేము ఫస్ట్ స్టార్టింగ్ ఇక్కడికి వచ్చినప్పుడు 15 ఏళ్ళప్పుడు గుడిసెలో ఉంటే, నిజంగానే వెంకటేశ్వర స్వామి యొక్క భాగ్యమేమో ఈరోజు ఇంత డెవలప్మెంట్ అయినారు. రోజు రోజుకి మీరు అందరూ ఎదుగుతున్నారు, వ్యాపారస్తులు అదే విధంగా ఎదుగుతున్నారు. అది 10,000 కానీ 2,000 కానీ ఎంతనా పని బాక్సు మేము ముందుంటామనేటువంటి మాట ఈ భారతదేశంలో ఎక్కడా రావడం లేదు. మేము ఎక్కడ పోయినా చెప్తా ఉంటాం మేము వడ్డిపల్లి మార్కెట్ గురించి. అది మాకు తల్లి లాంటి మార్కెట్, అందరూ ఒకే యూనియన్ ఉంటారు. ఇంత యూనియన్ ఏ భారతదేశంలో ఏ యూనియన్ ఎక్కడ ఉండదు అనేసి మేము అక్కడక్కడ చెప్తా ఉంటారు. ఇప్పుడే మా అన్నదానం ఒక సారు గణేష్ సార్ కదా వచ్చాడు. అన్నా, ఇది ఎక్కడ మార్కెట్ అన్నా, ఈ మార్కెట్ని చూసి ఏం సంతోషం అవుతుందా అన్నాడు. ఈ భాగ్యమంతా మీకు అందరికీ ఉండాలని, వెంకటేశ్వర స్వామి ఆశీస్సులు నిండుగా ఉండాలని, మీ యొక్క బిజినెస్ కూడా అంచెలంచెలుగా ఎదగాలని ఆ వెంకటేశ్వర స్వామిని వేడుకుంటున్నాను.
గోవిందా!